ನನ್ನೆಲ್ಲ ಸ್ವಾಭಿಮಾನಿ ಕನ್ನಡಿಗರಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಪ್ಪಾ ಅಂದರೆ, ಕನ್ನಡದ ಅಳಿವು ಉಳಿವಿನ ಅಂಚಿನ ಅಸ್ಮಿತೆಯ ಪ್ರಶ್ನೆಯ ಭಾಗವಾಗಿ ನನಗೆ ಈ ವಿಡಿಯೋ ಮಾಡಬೇಕು ಅನ್ನಿಸ್ತು. ಇದು ನನ್ನ ತುಂಬ ದಿನದ ಬಯಕೆ ಆಗಿತ್ತು. ಹಾಗಾಗಿ ಇವತ್ತು ಈ ವಿಡಿಯೋವನ್ನು ನಿಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಯಾಕೆ ಅಂದರೆ ಇವತ್ತು ಕನ್ನಡಕ್ಕೆ ಏನೇ ಕುತ್ತು ಬಂದರೂ ನನಗೂ ಇದಕ್ಕೂ ಸಂಬಂಧನೇ ಇಲ್ಲಪ್ಪ ಅನ್ನೋ ರೀತಿ ಒಂದು ಕಡೆ ಕನ್ನಡದ ಯುವ ಸಮೂಹ ಕೈಕಟ್ಟಿ ಕೂತಿದೆ, ಮತ್ತೊಂದು ಕಡೆ ಹಿರಿಯರು ಅನ್ಸ್ಕೊಂಡವರು ಜಾತಿಯನ್ನು ಮುಂದಿಟ್ಕೊಂಡು ಕೈಕಟ್ಟಿ ಕೂತಿದ್ದಾರೆ. ಆದರೆ ಎಷ್ಟೋ ಕನ್ನಡದ ವಿಚಾರಗಳಿಗೆ ಧ್ವನಿಯಾಗಿ ನಿಂತಿರುವವರು ಕರ್ನಾಟಕ ರಕ್ಷಣಾ ವೇದಿಕೆ, ಸಮರಸಿಂಹ ಅಣ್ಣ ಟಿ.ಎ. ನಾರಾಯಣಗೌಡರು ಹಾಗೂ ಕರವೇ ಕಾರ್ಯಕರ್ತರು. ಕನ್ನಡಕ್ಕೆ ಯಾವುದೇ ರೀತಿ ಕುತ್ತು ಬಂದರೂ ಪಣ ತೊಟ್ಟು ತೊಡೆ ತಟ್ಟಿ ನಿಂತು ಕನ್ನಡದ ಚಳುವಳಿಗಳನ್ನು ಮಾಡ್ತಾ ಚಳುವಳಿಯ ಯಶಸ್ಸನ್ನು ಕನ್ನಡಿಗರಿಗೆ ಬಳುವಳಿಯಾಗಿ ನೀಡ್ತಾ ಬಂದಿರೋರು ಸಮರಸಿಂಹ ಅಣ್ಣ ಟಿ.ಎ. ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ. ಹಾಗಂತ ಎಲ್ಲವನ್ನೂ ಕರವೇ ಅವರೇ ಮಾಡಬೇಕು, ನಾರಾಯಣಗೌಡರೇ ಮಾಡಬೇಕು ಅಂತ ಅನ್ನೋದಾದರೆ ಕನ್ನಡಿಗರು ಏನು ಮಾಡ್ತಾ ಇದ್ದೀವಿ? ಇವತ್ತು ಜಾತಿಯನ್ನು ಒಂದು ಪದವನ್ನು ಮುಂದಿಟ್ಕೊಂಡು ಜಾತಿಗೆ ಕೊಡುವಂಥ ಮನ್ನಣೆಯನ್ನು ಕನ್ನಡಕ್ಕೆ ಕೊಟ್ಟಿದ್ರೆ ಕನ್ನಡಿಗರು ನಮ್ಮ ಭಾಷೆಗೆ ಇವತ್ತು ಕುತ್ತು ಬರ್ತಾ ಇರಲಿಲ್ಲ. ಎಲ್ಲೆಲ್ಲಿಂದನೋ ಬಂದಿರುವಂಥವ್ರು ಇವತ್ತು ಕರ್ನಾಟಕದಲ್ಲಿ ಸಾರ್ವಭೌಮತ್ವವನ್ನು ಸಾಧಿಸ್ತಾ ಇದ್ದಾರೆ. ಕೇರಳದಿಂದ ಬಂದಂತಹ ಮಲಯಾಳಿಗಳು ಕರ್ನಾಟಕದಲ್ಲಿ ಸಾರ್ವಭೌಮತ್ವವನ್ನು ಸಾಧಿಸ್ತಾ ಇದ್ದಾರೆ. ತಮಿಳುನಾಡಿನಿಂದ ಬಂದಂಥ ತಮಿಳಿಗರು ಕರ್ನಾಟಕದಲ್ಲಿ ತಮ್ಮ ಸಾರ್ವಭೌಮತ್ವವನ್ನು ಸಾಧಿಸ್ತಾ ಇದ್ದಾರೆ. ಆಂಧ್ರದಿಂದ ಬಂದಂಥ ತೆಲುಗು ಭಾಷಿಕರು ಕರ್ನಾಟಕದಲ್ಲಿ ಅವರ ಸಾರ್ವಭೌಮತ್ವವನ್ನು ಸಾಧಿಸ್ತಾ ಇದ್ದಾರೆ. ಉತ್ತರ ಭಾರತದಿಂದ ಬಂದಂಥ ಒಂದಷ್ಟು ಹಿಂದಿವಾಲಗಳು, ಸಿಖ್ಗಳು, ಜೈನ್ಗಳು, ಮಾರ್ವಾಡಿಗಳು ಬಂದು ಕರ್ನಾಟಕದಲ್ಲಿ ತಮ್ಮ ಸಾರ್ವಭೌಮತ್ವವನ್ನು ಸಾಧಿಸ್ತಾ ಇದ್ದಾರೆ. ಆದರೆ ಕನ್ನಡಿಗರು ನಾವಿನ್ನೂ ಕರ್ನಾಟಕದಲ್ಲಿ ನಮ್ಮ ಅಸ್ಮಿತೆಯನ್ನು ಉಳಿಸಿಕೊಳ್ಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಪ್ಪ ಅಂತ ಹುಡುಕಿದಾಗ ನನಗೆ ಅನಿಸಿದ್ದು, ನನ್ನ ಪ್ರಕಾರ ಜಾತಿ, ಜಾತಿ ಪದ್ಧತಿ. ಇವತ್ತು ಎಷ್ಟೋ ಜನ ಕನ್ನಡಿಗರು ಜಾತಿ ಹೆಸರಲ್ಲಿ ಒಡೆದಾಡ್ತಾ ಕಿತ್ತಾಡ್ಕೊಳ್ತಾ ಕನ್ನಡವನ್ನ ಮರಿತಾ ಇದ್ದಾರೆ. ಒಂದು ಕಾಲಕ್ಕೆ ಕನ್ನಡಕ್ಕೆ ಎಂಥದ್ದೇ ಕುತ್ತು ಬಂದರೂ ತೊಡೆ ತಟ್ಟಿ ಸಮರ ಸಾರ್ತಿದ್ದಂಥ ಕನ್ನಡಿಗರು ಇವತ್ತು ಜಾತಿ ಹೆಸರಲ್ಲಿ ಒಡೆದು ಹಂಚಿ ಹೋಗಿದ್ದಾರೆ. ಇಂಥವ್ರನ್ನೆಲ್ಲ ಒಗ್ಗೂಡಿಸ್ಬೇಕಾಗಿರೋದು ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಜಾತಿಯನ್ನು ಎರಡು ಅಕ್ಷರಗಳಿಂದ ಹೊಡೆದು ಹೋಗುವ ಬದಲು ಕನ್ನಡ ಅನ್ನೋ ಮೂರು ಅಕ್ಷರದಿಂದ ಕೂಡಿ ಬಾಳೋದು ಲೇಸು. ಕುಲ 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 ಎಂದು ಒಡೆದಾಡದಿರಿ ಹುಚ್ಚಪ್ಪಗಳಿರ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಹೇಳಿದಂತಹ ಕನಕದಾಸರು, ಭಕ್ತ ಶ್ರೇಷ್ಠ ಕನಕದಾಸರನ್ನ ಇವತ್ತು ಒಂದು ಜಾತಿಯ ಹೆಸರಲ್ಲಿ ನಾವು ಕನ್ನಡಿಗರು ಪೂಜೆ ಮಾಡ್ತೀವಿ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಅಂತ ಹೇಳಿದಂಥ ವಚನಶ್ರೇಷ್ಠ ಬಸವಣ್ಣನವ್ರನ್ನ ಇವತ್ತು ಒಂದು ಜಾತಿ ಹೆಸರಲ್ಲಿ ಪೂಜೆ ಮಾಡ್ತೀವಿ. ಎಲ್ಲ ಜಾತಿ ಜನಾಂಗದವರು, ಎಲ್ಲ ವೃತ್ತಿಕಾರರು ಬೆಂಗಳೂರಿನಲ್ಲಿ ತಮ್ಮ ಜೀವನವನ್ನ ಸುಖಕರವಾಗಿ ಸಾಗಿಸ್ಬೇಕು ಅಂತ ಹೇಳಿ ಬೆಂಗಳೂರು ನಗರವನ್ನ ಕಟ್ಟಿದಂಥ ಬೆಂಗಳೂರು ನಿರ್ಮಾತೃ ಧರ್ಮಪ್ರಭು ಹಿರಿಯ ಕೆಂಪೇಗೌಡರನ್ನ ಇವತ್ತು ಒಂದು ಜಾತಿಯ ಹೆಸರಲ್ಲಿ ಪೂಜೆ ಮಾಡ್ತೀವಿ. ಬ್ರಿಟಿಷರ ವಿರುದ್ಧ ಸಮರ ಸಾರಿ ನಮ್ಮ ನಾಡಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ತನ್ನ ಪ್ರಾಣವನ್ನ ಒತ್ತೆ ಇಟ್ಟಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ನಾವು ಕನ್ನಡಿಗರು ಇವತ್ತು ಒಂದು ಜಾತಿ ಹೆಸರಲ್ಲಿ ಪೂಜೆ ಮಾಡ್ತಿದ್ದೀವಿ. ಕಿತ್ತೂರು ಸಂಸ್ಥಾನವನ್ನ ಕಟ್ಟಾಳಿದಂತಹ ಮಹಾತಾಯಿ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ಒಂದು ಜಾತಿ ಹೆಸರಲ್ಲಿ ಪೂಜೆ ಮಾಡ್ತಿದ್ದೀವಿ. ಈ ನಾಡನ್ನ ಲೂಟಿ ಮಾಡಕ್ಕೆ ಬಂದಂತ ಲೂಟಿಕೋರ ತನ್ನ ಗಂಡನನ್ನ ಕೊಂದಿದ್ರು, ಕಾಲು ಬಿದ್ದು ಕ್ಷಮೆ ಕೇಳ್ದ ಅಂತ ಅವನಿಗೆ ಕ್ಷಮಾಪಣೆ ನೀಡಿದಂತಹ ಮಹಾತಾಯಿ ಬೆಳವಾಡಿ ಮಲ್ಲಮ್ಮ.
ಆಕೆಯನ್ನು ಒಂದು ಜಾತಿಯ ಹೆಸರಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಹೈದರಾಲಿಯ ಸೇನೆಯನ್ನ ಬಗ್ಗು ಬಡದಂತಹ ಒನಕೆ ಓಬವ್ವನನ್ನ, ವೀರ ಮದಕರಿ ನಾಯಕರನ್ನ ಒಂದು ಜಾತಿಯ ಹೆಸರಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ನಿಜಕ್ಕೂ ಇದನ್ನೆಲ್ಲ ನೋಡಿದ್ರೆ ನಮಗೆ ನಾಚಿಕೆ ಆಗಬೇಕು. ಯಾಕೆ ಅಂದರೆ ಇವರಿಷ್ಟೊತ್ತು ನಾನು ಹೇಳಿದ್ನಲ್ಲ, ಇವರಲ್ಲ, ಪ್ರತಿಯೊಬ್ಬ ಕನ್ನಡದ ಮಹನೀಯನನ್ನ ನಾವೆಲ್ಲ ಇವತ್ತು ಜಾತಿ ಹೆಸರಲ್ಲೇ ಪೂಜೆ ಮಾಡ್ತಾ ಇದ್ದೀವಿ. ಯಾಕೆ? ಯಾಕೆ ಅಂದರೆ ಜಾತಿ ಇವತ್ತು ರಾಜಕೀಯ ಲಾಭಕ್ಕಾಗಿ ರಾಜಕಾರಣಿಗಳು ನಮ್ಮ ಮುಂದೆ ಇಟ್ಟಿರುವಂಥ ಒಂದು ವಿಷದ ತುತ್ತು. ಆ ವಿಷದ ತುತ್ತನ್ನು ನಮಗೆ ಗೊತ್ತಿಲ್ಲದಿರೋ ಹಾಗೆ ನಮಗೆ ಉಣಬಡಿಸ್ತಾ ಇದ್ದಾರೆ, ನಾವು ತಿಂತಾ ಇದ್ದೀವಿ. ಇದೆಲ್ಲದರಿಂದ ಕನ್ನಡಿಗರು ಹೊರಬರಬೇಕು. ಪ್ರತಿಯೊಬ್ಬ ಕನ್ನಡದ ಮಹನೀಯನನ್ನ ಕನ್ನಡಿಗ ಅಂತ ಪೂಜೆ ಮಾಡಬೇಕೇ ಹೊರತು ಜಾತಿಯ ಹೆಸರಲ್ಲಿ ಪೂಜೆ ಮಾಡೋದಲ್ಲ. ಇಷ್ಟಕ್ಕೂ ಜಾತಿ ಅಂದರೆ ಏನು? ನಾನು ಮೇಲು ನೀನು ಕೀಳು ಅನ್ನೋದ ಜಾತಿ? ಕುರಿ ಕಾಯ್ಕೊಂಡಿದ್ದಂತಹ ಒಂದು ಸಮುದಾಯವನ್ನ, ಕುರಿಯ ಹಾಲನ್ನ ನಂಬಿಕೊಂಡು ಬದುಕ್ತಿದ್ದಂಥ ಒಂದು ಸಮುದಾಯವನ್ನ ಕುರುಬ್ರು ಅಂದರು. ಒಕ್ಕಲುತನ ಮಾಡ್ತಿದ್ದವ್ರನ್ನ ಒಕ್ಕಲಿಗರು ಅಂದರು. ಊರಿಗೆ ತೊಂದರೆ ಆದಾಗ ತಂದೆ ಸ್ಥಾನದಲ್ಲಿ ನಿಂತು ಗೌಡ್ಗಾರಿಕೆ ಮಾಡಿದವ್ರನ್ನ ಗೌಡ್ರು ಅಂದರು. ಮಡಿಕೆ ತಯಾರು ಮಾಡ್ತಿದ್ದಂಥವ್ರನ್ನ ಕುಂಬಾರರು ಅಂದರು. ಅವತ್ತಿನ ವೃತ್ತಿಯನ್ನ ಇವತ್ತು ಕಾಲಕ್ರಮೇಣ ಹೋಗ್ತಾ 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 ಜನ ಜಾತಿ ಮಾಡಿಬಿಟ್ವಿ. ಜಾತಿ ಹೆಸರಲ್ಲಿ ಇವತ್ತು ಕನ್ನಡಿಗರು ಹರಿದು ಹಂಚೋಗಿದ್ದೀವಿ. ಇದರ ಲಾಭ ಯಾರಿಗಪ್ಪ ಅಂದರೆ ನಮ್ಮನ್ನು ಆಳುವ ರಾಜಕಾರಣಿಗಳಿಗೆ. ಇವತ್ತು ಬರುವಂಥ ರಾಜಕಾರಣಿಗಳು ನಮ್ಮ ಜಾತಿಯವನು, ನಮ್ಮ ಜಾತಿಯವನು, ನಮ್ಮ ಜಾತಿಯವನು ನೀನು ಅಂತ ಹೇಳಿ ನಮ್ಮನ್ನು ಬೇರ್ಪಡಿಸ್ತಾ ಇದ್ದಾರೆ ಹೊರತು, ಏಯ್ ನಾವೆಲ್ಲ ಕನ್ನಡಿಗರಪ್ಪ, ಕೂಡಿ ಬಾಳಬೇಕು, ಕನ್ನಡದ ಒಂದು ಸಮುದಾಯವನ್ನು ನಾವು ಉಳಿಸ್ಬೇಕು ಅಂತ ಯಾವುದೇ ರಾಜಕಾರಣಿಗಳ ಮನಸ್ಸಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಅವರ ತಾಳಕ್ಕೆ ತಕ್ಕಾಗೆ ಕುಣಿಯೋ ರೀತಿ ನಾವು ಪ್ರಜೆಗಳು, ಈ ನಾಡಿನ ಪ್ರಜೆಗಳು ಹಾಳಾಗ್ಬಿಟ್ಟಿದ್ದೀವಿ. ಕಾರಣ ಇಷ್ಟೇ, ಜಾತಿ ಏನಿದೆ ಜಾತಿಯಲ್ಲಿ ಅನ್ನೋದು ನನಗಂತೂ ಇವತ್ತಿನವರೆಗೂ ತಿಳಿದಿಲ್ಲ. ಜಾತಿ ಹೆಸರಲ್ಲಿ ಒಡೆದು ಹೋಗೋ ಬದಲು ಕನ್ನಡ ಅನ್ನೋ ಮೂರಕ್ಷರದಿಂದ ಕೂಡಿ ಬಾಳೋಣ ಬನ್ನಿ. ಏನಿದೆ ಜಾತಿಯಲ್ಲಿ ಅಂಥದ್ದು? ವೃತ್ತಿಯನ್ನು ಜಾತಿ ಮಾಡಿಕೊಂಡು ಇವತ್ತು ನಾನು ಆ ಜಾತಿ, ನಾನು ಈ ಜಾತಿ, ನಾನು ಮೇಲು ನೀನು ಕೀಳು ಅಂದ್ಕೊಂಡು ಇವತ್ತು ನಮ್ಮನ್ನು ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಒಂದು ಅಸ್ಮಿತೆಗೆ ನಾವೇ ಧಕ್ಕೆ ತಂದ್ಕೋತಾ ಇದ್ದೀವಿ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಮನವಿ ಮಾಡೋದು, ದಯವಿಟ್ಟು ಈ ಜಾತಿ ಪದ್ಧತಿಯಿಂದ ಹೊರಬಂದು ಮೊದಲು ನಾವೆಲ್ಲ ಸ್ವಾಭಿಮಾನಿ ಕನ್ನಡಿಗರು ಅಂತ ಹೇಳಿ ಕನ್ನಡಕ್ಕೆ ಧಕ್ಕೆ ಬಂದಾಗ ಧ್ವನಿ ಎತ್ತುವಂಥ ಕೆಲಸ ಮಾಡಿ. ಯಾಕೆಂದರೆ ಕನ್ನಡ ಇದ್ದರೆ, ಕರ್ನಾಟಕ ಇದ್ದರೆ, ಕನ್ನಡಿಗ ಇದ್ದರೆ ಈ ಎಲ್ಲ ಜಾತಿ ಅಂತ ಏನು ಹೇಳ್ತೀರಲ್ಲ ಅದೆಲ್ಲ ಉಳಿಯುತ್ತೆ. ಕನ್ನಡನೇ ನಶಿಸಿ ಹೋದರೆ ಯಾವುದೇ ಜಾತಿ ಉಳಿಯಲ್ಲ. ಹಾಗಾಗಿ ಜಾತಿಗಿಂತ ಮಿಗಿಲಾದಂಥದ್ದು ಭಾಷೆ. ಆ ಭಾಷೆಯ ಒಂದು ಭಾವನೆಗಳಿಗೆ ಬೆಲೆ ಕೊಟ್ಟು ಪ್ರತಿಯೊಬ್ಬ ಕನ್ನಡಿಗ ಜಾತಿಯನ್ನು ಬದಿಗಿಟ್ಟು ಬಂದು ಕನ್ನಡತನದಲ್ಲಿ ಒಂದಾಗಿ. ಇಷ್ಟೊತ್ತು ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪು ಅನಿಸಿದರೆ ದಯವಿಟ್ಟು ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ, ನನ್ನ ಮಾತು ಸರಿ ಅನಿಸಿದರೆ ದಯವಿಟ್ಟು ನಿಮ್ಮ ಮನಸ್ಸಿಗೆ ಹಾಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ವಿರಾಮ ಹೇಳ್ತಾ ಇದ್ದೀನಿ. ನಮಸ್ಕಾರ.